ಹಾಯ್ ಮಕ್ಕಳೇ, ಇವಾಗ ನೆಕ್ಸ್ಟ್ ಚಟುವಟಿಕೆ ಏನಂದ್ರೆ ಕ್ರಿಯಾತ್ಮಕ ಚಟುವಟಿಕೆ ಮಾಡೋಣವಾ? ಕ್ರಿಯಾತ್ಮಕ ಚಟುವಟಿಕೆಯಲ್ಲಿ ಹಸ್ತ ಮುದ್ರಣ ಮಾಡೋಣವಾ? ಹಾ, ಇವಾಗ ಎರಡು ಗುಂಪು ಆಗಿರಲ್ವಾ ನೀವು? ನಿಮಗೀಗ ಬಣ್ಣ ಕೊಡ್ತೈತೆ, ಹೌದಾ?
ನಮ್ಮ ಈ ಕಡೆ.
ಕೈ ಕೈ. ಹ್ಮ್ ಹ್ಮ್ ಪ್ರತೀಕ್ಷಾ ನಿಂತ ಕೈ ಒಟ್ಟು ನೋಡ್ರಿ. ಪ್ರೆಸ್ ಮಾಡ್ಬೇಕು ಇವಾಗ. ಪ್ರೆಸ್ ಮಾಡಮ್ಮ. Wow, super. ಈ ಕಡೆ ಒಂದ್ ಮೇಡಮ್, ಇನ್ನೊಂದ್ ಮೇಡಮ್ ಮಾಡಿ. ಪ್ರಜ್ವಲ್ ಹಾಕ್ರಿ. ಒಬ್ಬೊಬ್ರು ಹಾಕ್ರಿ, ಒಬ್ಬೊಬ್ರು ಒಬ್ಬೊಬ್ರು ಒಬ್ಬೊಬ್ರು. ಹ್ಮ್
ತಡ್ರಿ ತಡಿ.
ಹ್ಮ್ ಹ್ಮ್ ಸಾಕು. ಹ್ಮ್ ಸಾಕಲ್ಲ? ಹ್ಮ್ ಈ ಬಣ್ಣ ತಗೊಳ್ರಿ ನೀವು. ಹಾ, ಸಾಕು. ಹಾ, ಆಯ್ತು, ತಗೋರಮ್ಮ. ಹ್ಮ್, ಈ ಬಣ್ಣ ತಗೊಳ್ರಿ. ಹಾ, ಸಾಕು. ದೀಪಕ್ ಹಾಕು ನೀನು.
ನಮಗದು
ಹಾ, ಸೂಪರ್. ಹಾ, ಚೆನ್ನಾಗೈತೆ. ನೀನ್ ಹಚ್ಚು ಪ್ರತೀಕ್ಷೆ, ನೀನ್ ಹಚ್ಚು.
ತೆಗಿ.
ಹ್ಮ್ ಹ್ಮ್ ಪ್ರೆಸ್ ಮಾಡು. ಹಾ, ಸೂಪರ್.
ಟೀಚರ್ ಅವ್ರೆ.
ನೀನ್ ಮಾಡು. ಆಯ್ತಲ್ಲ ನಿಮ್ದು? ನಿಂದಾಯ್ತಲ್ಲ ಸುಪ್ರೀತ್, ಸಾಕು ನೀನು.
ಏನ್ ತುಡಿತದ?
ರಿತಿಕ್ಷಾ, ನೀನ್ ಹಚ್ಕರಮ್ಮ.
ಯವ್ವ.
ನೀನ್ ಹಚ್ಚು. ಸಂತೃಪ್ತಿ, ನೀಟಾಕು. ನೀನ್ ಹಚ್ಚು. ಹಾ, ಮಾಡು. ಸೈಲೆಂಟ್ ಇರ್ಬೇಕು. ಆ, ಇವಾಗ ಎಲ್ಲರೂ ಮಾಡಿದ್ರೆ ಹಸ್ತ ಮುದ್ರಣನ ಸೂಪರ್ ಆಗೈತಿ. ಇವಾಗ ಇದನ್ನೆಲ್ಲ ಹಚ್ಬೇಕು ನಾವು?
ಪದಾರ್ಥ.
ಪ್ರದರ್ಶನ ಫಲಕಕ್ಕೆ ಹಚ್ಬೇಕು, ಹೌದಾ? ಸೂಪರ್ ಆಗೈತಿ. ಇವಾಗ ನಿಧಾನವಾಗಿ ಅಲ್ಲಿ ಪ್ರದರ್ಶನ ಫಲಕದ ಹತ್ರ ಒಯ್ಯನ್ವಾ? ಅದನ್ನ ಪೇಪರ್ ಆಳೆನಾ? ಆ, ನಿಧಾನವಾಗಿ ಅರಿತೈತಿ, ಹಸಿ ಐತಲ್ಲ, ನಿಧಾನವಾಗಿ ಬೆರಳಿದ್ದ ತಗೋಬೇಕು. ಹ್ಮ್. ಹಾ, ಸೂಪರ್. ಆ, ಇವಾಗ ಹಸ್ತ ಮುದ್ರಣನ ಚೆನ್ನಾಗಿ ಮಾಡಿರ.
ನೋಡ್ರಿ ಅಲ್ಲಿ ಮೊಬೈಲ್ ನೋಡ್ರಿ.
ಎಲ್ಲರೂ ತೋರ್ಸ್ರಿ ಅಲ್ಲಿ. ನಿಮ್ ಇದನ್ ತೋರ್ಸ್ರಿ ಇಲ್ಲಿ.
ಮೊಬೈಲ್ ನೋಡ್ರಿ.
ತೋರ್ಸಲ್ಲ ಕಡೆ ತೋರ್ಸಿ, ಕೈ ತೋರ್ಸ್ರಿ. ಸೂಪರ್.
ನೋಡ್ರಮ್ಮ.
ಕ್ಲಾಪ್ಸ್ ಹಾಕ್ರಿ ಒಮ್ಮೆಟ್ಟು.